ಸರ್ಕಾರದ ಬೊಕ್ಕಸ ತುಂಬಿಸುತ್ತಿದ್ದ ಮದ್ಯ ಮಾರಾಟ ಇದೀಗ ಫುಲ್ ಡಲ್ ಆಗಿದೆ. ಏಳು ತಿಂಗಳಿಂದ ರಾಜ್ಯದಲ್ಲಿ ಮದ್ಯ ಮಾರಾಟದಲ್ಲಿ ಕುಸಿತವಾಗಿದೆ. ಬಿಯರ್ ಹಾಗೂ ಐಎಂಎಲ್ ಮಾರಾಟದಲ್ಲಿ ಭಾರೀ ಕುಸಿತ ಕಂಡಿದ್ದು ಅಬಕಾರಿ ಇಲಾಖೆ ತಲೆ ಕೆಡಿಸಿಕೊಂಡಿದೆ. ಏಪ್ರಿಲ್ ನವೆಂಬರ್ವರೆಗೆ ಸಮರ್ಪಕವಾಗಿ ಎಣ್ಣೆ ಖರೀದಿಯಾಗಿಲ್ಲ. ಅಬಕಾರಿ ಇಲಾಖೆ ಆದಾಯವನ್ನೇ ನೆಚ್ಚಿಕೊಂಡ ಸರ್ಕಾರಕ್ಕೆ ಶಾಕ್ ಆಗಿದೆ. Whisky, brandy, rum, gin, beer ಮಾರಾಟ ಫುಲ್ ಡಲ್ ಆಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ನಾನೂರ ಏಳು ಲಕ್ಷ ಬಾಕ್ಸ್ ಐಎಂಎಲ್ ಮಾರಾಟವಾಗಿತ್ತು. ಆದರೆ ಏಪ್ರಿಲ್ ನವೆಂಬರ್ವರೆಗೆ ನಾನೂರ ಮೂರು ಲಕ್ಷ ಬಾಕ್ಸ್ ಎಣ್ಣೆ ಮಾತ್ರ ಮಾರಾಟವಾಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಐವತ್ತೊಂದು ಲಕ್ಷ ಬಿಯರ್ ಮಾರಾಟ ಕುಸಿತಗೊಂಡಿದೆ. ಸ್ಮಾರ್ಟ್ ಮೀಟರ್ ಟೆಂಡರ್ನಲ್ಲಿ ಸಚಿವ ಕೆಜೆ ಜಾರ್ಜ್ ಹಗರಣ ನಡೆಸಿದ್ದಾರೆಂದು ಆರೋಪ ಕೇಳಿ ಬಂದಿತ್ತು. ಸಚಿವ ಕೆಜೆ ಜಾರ್ಜ್ ವಿರುದ್ಧ ನೀಡಿದ್ದ ಖಾಸಗಿ ದೂರನ್ನ ಹೈಕೋರ್ಟ್ ರದ್ದುಪಡಿಸಿದೆ. ಬಿಜೆಪಿ ನಾಯಕರು ಸಲ್ಲಿಸಿದ್ದ ಪ್ರಕರಣ ರದ್ದುಪಡಿಸಿ ಕೋರ್ಟ್ ಆದೇಶಿಸಿದೆ. ಇಂಧನ ಇಲಾಖೆ ಗೌರವ್ ಗುಪ್ತಾ, ಬೆಸ್ಕಾಂನ ಮಹಾಂತೇಶ್ ಬೀಳಗಿ, ಎಚ್ ಜೆ ರಮೇಶ್ ವಿರುದ್ಧದ ಕೇಸ್ ರದ್ದುಪಡಿಸಲಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿ ಮುಚ್ಚಿಸಲು ಸರ್ಕಾರ ಸರ್ಕಸ್ ಮಾಡ್ತಾ ಇದೆ. ಮಹದೇವಪುರ ವ್ಯಾಪ್ತಿಯಲ್ಲಿ ಪಣತ್ತೂರು ಬಳಿ ಡಾಂಬರು ಹಾಕಿದ ಒಂದೇ ತಿಂಗಳಿಗೆ ಹೊಸ ರಸ್ತೆ ಕಿತ್ತೋಗಿದೆ. ಅಧಿಕಾರಿಗಳ ವಿರುದ್ಧ ವಾಹನ ಸವಾರರು ಶಾಪ ಹಾಕ್ತಿದ್ರು. ಕಾಟಾಚಾರಕ್ಕೆ ಡಾಂಬರು ಹಾಕಿರುವ ಬಗ್ಗೆ suvarna news ವರದಿ ಮಾಡಿತ್ತು. ಸುದ್ದಿ ಪ್ರಸಾರವಾಗ್ತಿದ್ದಂತೆ ಕಿತ್ತು ಹೋಗಿದ್ದ ರಸ್ತೆಗೆ ಅಧಿಕಾರಿಗಳು ಟಾರ್ ಹಾಕಿಸಿದ್ದಾರೆ. Belagavi ಯಲ್ಲಿ ಮೂವರು ಕಳ್ಳರ ತಂಡವೊಂದು ಎಟಿಎಂ ಮಷೀನನ್ನೇ ಕದ್ದೊಯ್ದಿರುವ ಘಟನೆ ನಡೆದಿದೆ. ತಳ್ಳುವ ಗಾಡಿಯಲ್ಲಿ ಬಂದ ಈ ಖದೀಮರು ಎಟಿಎಂ ಮಷೀನ್ ಹೊತ್ತೊಯ್ದಿದ್ದಾರೆ. Belagavi ಯ ಹೊಸ ವಂಟಮುರಿ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಈ ತಂಡ ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಕಳ್ಳತನಕ್ಕೆ ಬಂದಿದ್ದು, ಎಟಿಎಂ ಮಷೀನ್ನಲ್ಲಿನ ಸೆನ್ಸಾರ್ ಶಬ್ದ ಬರದಂತೆ ಬ್ಲಾಸ್ಟ್ ಸ್ಪ್ರೇ ಬಳಸಿದ್ದಾರೆ. ಮಷೀನ್ ಹೊರ ತೆಗೆದು ಕ್ಯಾಶ್ ಬಾಕ್ಸ್ ಕಳ್ಳತನ ಮಾಡಿದ್ದು ಇನ್ನೂರು ಮೀಟರ್ ತಳ್ಕೊಂಡು ಹೋಗಿ ಬಳಿಕ ಖದೀಮರು ಪರಾರಿಯಾಗಿದ್ದಾರೆ. ಈ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಖದೀಮರ ಐಡಿಯಾ ಕಂಡು ಪೊಲೀಸರೇ ಶಾಕ್ ಆಗಿದ್ದಾರೆ. ಎಟಿಎಂನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಹಣವಿತ್ತು ಎನ್ನಲಾಗಿದ್ದು, ಸ್ಥಳಕ್ಕೆ ಕಾಕಿ ಕಾಕತಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳರಿಗಾಗಿ ಹುಡುಕಾಟ ನಡೆಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.